ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಯಾರು ಸರ್ಕಾರಿ ಜಮೀನಿನಲ್ಲಿ ಅನಧಿಕೃತವಾಗಿ ಪ್ಲಾಂಟೇಶನ್ ಕೃಷಿಯನ್ನು ಮಾಡಿದ್ದಾರೆ ಅಂಥ ಪ್ಲಾಂಟೇಶನ್ ಕೃಷಿಕರಿಗೆ ನಾವು ಗುತ್ತಿಗೆ ಆಧಾರದಲ್ಲಿ 30 ವರ್ಷಕ್ಕೆ ಲೀಸಿಗೆ ಕೊಡ್ತೇವೆ ಅನ್ನುವಂಥದ್ದನ್ನು ಆದೇಶದಲ್ಲಿ ಇರ್ತಕ್ಕಂಥದ್ದು. ಅದರಲ್ಲಿ ಪ್ಲಾಂಟೇಶನ್ ಬೆಳೆಗಳು ರಬ್ಬರ್, ಟೀ, ಕಾಫಿ ಈ ರೀತಿಯ ಒಂದು ಅನೇಕ ಕೃಷಿಗಳನ್ನು ಉಲ್ಲೇಖ ಮಾಡಿದ್ದಾರೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು, ಕೂರ್ಗಿನಲ್ಲಿ ಅದು ನಾವು ಕುಮ್ಕಿ ಅಂತ ಹೇಳಿದರೆ ಕೆಲವು ಕಡೆ ಕಾನೆ, ಬಾನೆ, ಸೊಪ್ಪಿನ ಬೆಟ್ಟ ಈ ರೀತಿಯ ಪ್ರಿವಿಲೇಜ್ ರೈಟ್ ಹೊಂದಿರತಕ್ಕಂಥ ಜಮೀನುಗಳಿದೆ. ನಮ್ಮ ಪಟ್ಟ ಜಾಗಕ್ಕೆ ತಾಗಿಕೊಂಡು ಸುಮಾರು 4.5 ಚೈನಲ್ಲಿ ಇರತಕ್ಕಂಥ ಜಾಗವನ್ನು ನಮಗೆ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಮತ್ತು ಲ್ಯಾಂಡ್ ಗ್ರಾಂಟ್ ಆ್ಯಕ್ಟ್ ಪ್ರಕಾರ ನಮಗೆ ಪ್ರಿವಿಲೇಜ್ ರೈಟ್ ಅಂತ ಸರ್ಕಾರ ಆ್ಯಕ್ಟ್ ಪ್ರಕಾರ ನಮ್ಗೆ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಸರ್ಕಾರ ಸ್ಪಷ್ಟತೆಯನ್ನು ಕೊಡ್ತಾ ಇಲ್ಲ. ಇವತ್ತು ಯಾವ ಜಮೀನನ್ನು ನೀವು ಲೀಸಿಗೆ ಕೊಡ್ತಾ ಇದ್ದೀರಿ, ಕುಮ್ಕಿ ಕೊಡ್ತಾ ಇದ್ದೀರಾ, ಇಲ್ಲ ಕಾನಾಬಾನ ಕೊಡ್ತೀರಾ ಅಥವಾ ಸೊಪ್ಪಿನ ಬೆಟ್ಟ ಕೊಡ್ತೀರಾ, ಅದನ್ನು ಬಿಟ್ಟು ನೀವು ಕೊಡ್ತಾ ಇದ್ದೀರಾ ಅನ್ನುವಂಥ ಸ್ಪಷ್ಟತೆ ಸರ್ಕಾರ ಇವತ್ತಿಗೂ ಕೊಟ್ಟಿಲ್ಲ. ಇವತ್ತು ಒಂದು ವೇಳೆ ನಾಳೆ ಪ್ಲಾಂಟೇಶನ್ ಕೃಷಿಯನ್ನು ಮಾಡಿರ್ತಕ್ಕಂಥ ಒಬ್ಬ, ರಬ್ಬರ್ ಕೃಷಿಯನ್ನು ಮಾಡಿರ್ತಕ್ಕಂಥ ಒಬ್ಬ, ಪಟ್ಟ ಕುಮ್ಕಿಯಲ್ಲಿ ಮಾಡಿರ್ತಕ್ಕಂಥ ಒಬ್ಬ ಕೃಷಿಕ ಲೀಸಿಗೆ ಹಾಕಿದರೆ ಅವನಿಗೆ ಲೀಸ್ ಗ್ರಾಂಟ್ ಆದರೆ ಪ್ರಾಯಶಃ 30 ವರ್ಷದ ನಂತರ ಅವನ ಪ್ರಿವಿಲೇಜ್ ರೈಟ್ ಹೊರಟೋಗುತ್ತೆ. ನಾಳೆ ಇನ್ಯಾವುದೋ ಸಂದರ್ಭದಲ್ಲಿ ಕುಮ್ಕಿಯನ್ನು ಅಧಿಕೃತವಾಗಿ ಪಟ್ಟಾದಾರನಿಗೆ ಕೊಡ್ತೇವೆ ಅನ್ನುವಂಥ ಆ್ಯಕ್ಟ್ಗಳು ಬಂದಾಗ ಅವನು ಅವಕಾಶ ವಂಚಿತನಾಗ್ತಾನೆ. ಮತ್ತು ಸರ್ಕಾರ ಇದರ ಸ್ಪಷ್ಟತೆಯನ್ನು ಕೊಡಬೇಕು. ಇದರಲ್ಲಿ ಕುಮ್ಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಜಮೀನನ್ನು ಲೀಸಿಗೆ ಕೊಡ್ತೀರಾ ಇಲ್ವಾ ಅನ್ನುವಂಥದ್ದು. ಇನ್ನು ಲೀಸಿಗೆ ಕೊಡ್ತಕ್ಕಂಥ ಈ ಕುಮ್ಕಿಯಲ್ಲಿ ಅನೇಕ ದೋಷಗಳಿದೆ. ಏನು ಅಂತ ಹೇಳಿದ್ರೆ, ಒಂದು, ಇದರಲ್ಲಿ ಯಾರು ಲೀಸಿಗೆ ಪಡಿತಾನೆ ಅವನಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಲೋನ್ಗಳು ಸೌಲಭ್ಯಗಳಿಲ್ಲ. ಅದು ಸಹಕಾರಿ ಬ್ಯಾಂಕ್ಗಳಿರ್ಬೋದು, ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನ್ ಫೆಸಿಲಿಟಿ ಇಲ್ಲ.
ಕಾರ್ಡ್ ಉಂಟು, ಕಾರ್ಡ್ ರೆಕಾರ್ಡ್ ಹಾಕಿದ್ದೇನೆ ನಾನು.
ಇಲ್ಲ, ನಾನು ಆ ಕೃಷಿಯನ್ನು ಅಭಿವೃದ್ಧಿ ಮಾಡ್ತೇನೆ ಅಂತ ಹೇಳಿದಾಗ ಆ ಕೃಷಿ ಜಮೀನಲ್ಲಿ ಯಾವುದಾದ್ರೂ ಮರಗಳಿದ್ರೆ ಆ ಮರಗಳನ್ನು ಅರಣ್ಯ ಇಲಾಖೆ ಅನುಮತಿಯ ಮೂಲಕ ಕಡೀಲಿಕ್ಕೂ ಪರ್ಮಿಷನ್ ಇಲ್ಲ. ಸೊ ಏನಂತ ಹೇಳಿದ್ರೆ, ಇದು ಒಂದು ಥರ ಕೇವಲ ಆರ್ಥಿಕ ಕ್ರೋಢೀಕರಣದ ದೃಷ್ಟಿಯಿಂದ ಮಾಡಿರ್ತಕ್ಕಂಥ ಸುತ್ತೋಲೆ. ಯಾಕಂತ ಹೇಳಿದ್ರೆ ಈ ನಿಯಮದ ಪ್ರಕಾರ ಈ ಸುತ್ತೋಲೆಯಲ್ಲಿ 30 ವರ್ಷದ ಲೀಸ್ ಅಮೌಂಟ್ ಅನ್ನು ಒಮ್ಮೆಲೆ ಪಾವತಿ ಮಾಡಬೇಕೆನ್ನುವಂಥದ್ದನ್ನು ಇವತ್ತು ಸರ್ಕಾರ ಹೇಳಿರ್ತಕ್ಕಂಥದ್ದು. ಸೊ ಇದು ಬ್ಯಾಂಕ್ರಪ್ಸಿ ಆಗಿರ್ತಕ್ಕಂಥ ಸರ್ಕಾರ ಆರ್ಥಿಕ ಕ್ರೋಢೀಕರಣದ ಮೂಲಕ ಬಗ್ಗೆ ಇದನ್ನು ಹೊರಡಿಸಿರ್ತಕ್ಕಂಥದ್ದು. ಇದರಲ್ಲಿ ಪ್ರಯೋಜನ ಆದರೆ ಯಾರಿಗೆ ಅಂತ ಹೇಳಿದ್ರೆ ಬಂಡವಾಳಶಾಹಿಗಳಿಗೆ ಪ್ರಯೋಜನ ಆಗ್ತದೆ. ಯಾಕಂದ್ರೆ ಅದು ಹೆಚ್ಚು ಮಡಿಕೇರಿ ಮತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಕಂಪನಿಗಳು, ಪ್ಲಾಂಟೇಶನ್ ಕಂಪನಿಗಳೇನಿದೆ ಅವುಗಳಿಗೆ ಏನಂತ ಹೇಳಿದ್ರೆ 30 ವರ್ಷ ಪ್ಲಾಂಟೇಶನ್ ಬೆಳೆ, ಕಾಫಿ, ಟೀ ಅಥವಾ ಇನ್ನಿತರ ರಬ್ಬರ್ ಈ ರೀತಿಯ ಕೃಷಿಯನ್ನು ಮಾಡಿಕೊಂಡು ಇನ್ಕಮ್ ತೆಗಿಲಿಕ್ಕೆ ಮಾತ್ರ ಪ್ರಯೋಜನ, ನಿಜವಾದ ಕೃಷಿಕನಿಗೆ ಇದರಲ್ಲಿ ಬೆನಿಫಿಟ್ ಇಲ್ಲ ಎನ್ನುವಂಥದ್ದು ನನ್ನ ಭಾವನೆ. ಮತ್ತು ಇದನ್ನು ಸರ್ಕಾರ ಸ್ಪಷ್ಟಪಡಿಸಬೇಕು, ಕಂದಾಯ ಸಚಿವರು ಇದನ್ನು ಸ್ಪಷ್ಟಪಡಿಸಬೇಕು. ಈ ಗುತ್ತಿಗೆ ಆಧಾರದ ಇಲ್ಲಿ ನೀಡತಕ್ಕಂಥ ಏನು ಆದೇಶ ಇದೆ, ಇದು ಕುಮ್ಕಿ ಮತ್ತು ಕಾನಾಬಾನ ಸೊಪ್ಪಿನ ಬೆಟ್ಟ ರೈತರಿಗೆ ಯಾವ ರೀತಿ ಅನುಕೂಲ, ಯಾವ ರೀತಿ ಅನಾನುಕೂಲ ಎನ್ನುವಂಥದ್ದನ್ನು ಸ್ಪಷ್ಟಪಡಿಸಬೇಕೆನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.